ನಮಸ್ಕಾರ, KD News Karnataka ಕ್ಕೆ ಸ್ವಾಗತ. ಕರ್ನಾಟಕ ಪ್ರದೇಶ ಬಂಜಾರಾ ಸೇವಾ ಸಂಘ ನೂತನ ಪದಾಧಿಕಾರಿಗಳ ಪದಗ್ರಹಣ. ಇಂದು ವಿಜಯಪುರ ನಗರದಲ್ಲಿ ಕರ್ನಾಟಕ ಪ್ರದೇಶ ಬಂಜಾರಾ ಸೇವಾ ಸಂಘ ಬೆಂಗಳೂರು ವಿಜಯಪುರ ಜಿಲ್ಲಾ ಘಟಕ ವತಿಯಿಂದ ನೂತನ ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಲಬುರಗಿ ಜಿಲ್ಲೆಯ ಮಾಜಿ ಲೋಕಸಭಾ ಸದಸ್ಯ ಡಾಕ್ಟರ್ ಉಮೇಶ್ ಜಾಧವ್, ಮಾಜಿ ಶಾಸಕ ದೇವಾನಂದ ಚವ್ಹಾಣ್ ಹಾಗೂ ಸಂಘದ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಮತ್ತು ಜಿಲ್ಲೆಯ.
ಧನ್ಯವಾದಗಳು. ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರುವಂತಹ ಶಂಕರ ಕಟ್ಟಿಮನಿ, ಹುಡುಗಿ ತಂಡದ ತೋರಿ ನಮ್ಮ ಜಿಲ್ಲೆಗೆ ಕೀರ್ತಿ ತಂದದ್ದು. ಅದು ಸೈನ್ಸ್ ವಿಭಾಗದಲ್ಲಿ ತೊಂಬತ್ತೆಂಟು ಪಾಯಿಂಟ್ ಎಂಬತ್ತೆಂಟು ಪರ್ಸೆಂಟೇಜ್ ಅನ್ನು ಗಳಿಸಿಕೊಂಡು ಕೀರ್ತಿಯನ್ನು ತಂದಿದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಗೌರವ. ಮ- ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ದಯವಿಟ್ಟು ಈ ಜಿಲ್ಲಾಧ್ಯಕ್ಷರು ಯಾರಾದ್ರೂ ಬಂದಿದ್ದರೆ ನಮ್ಮ ಗಮನಕ್ಕೆ ತರಬೇಕಂತ ವಿನಂತಿಸಿಕೊಂಡು, ಹಾಸನ ಜಿಲ್ಲೆ, ಉಡುಪಿ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ದಕ್ಷಿಣ ಕನ್ನಡ, ಬೀದರ್ ಜಿಲ್ಲೆ, ಮಂಡ್ಯ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಈ ಎಲ್ಲ ಜಿಲ್ಲೆಗಳ ಹಾಗೆ ಬಂದಿದ್ರೆ ದಯವಿಟ್ಟು ತಮ್ಮ
रडेरो एकल तूज भाया ओ साई वे जोरे प्रभु सेवा भाया ओ साई वे जोरे प्रभु सेवा भाया ओम।
ನಮ್ಮ ಧರ್ಮಗುರುಗಳಾಗಿರುವಂತಹ ಶಿವಲಾಲ್ ಮಹಾರಾಜರು ಹಾಗೆ ಡಾಕ್ಟರ್ ರಾಮರಾವ್ ಮಹಾರಾಜರು. ದಯವಿಟ್ಟು ಸ್ಮೃತಾಗಿರುವಂತಹ ವಸಂತ್ ಚೌಹಾಣ್ ಅವರು ಕೂಡ ಗೌರವ ಸಮರ್ಪಣೆಯನ್ನು ನೆರವೇರಿಸಿಕೊಡ್ಬೇಕಂತ ಹೇಳಿ ನಾನು ವಿನಂತಿ ನೇಮಕ ಮಾಡಲಾಗಿದೆ. ಶಿವ ರಾಠೋಡ್, ದಯವಿಟ್ಟು ನಾನು ವೈದ್ಯರಾಗಿದ್ದು ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ನಮ್ಮ ಧನರಾಜ್, ರಾಜ್ಪಾಲ್, ತಾವೆಲ್ಲರೂ ಸೇರಿ ನಾವು ಈ ಆರ್ಗನೈಸೇಷನ್ ಸ್ಟ್ರಾಂಗ್ ಮಾಡಬೇಕು. ನಾವು we are not competitor of any organization. ನಾವೆಲ್ಲರೂ ಸೇರಿ ಈ ಆರ್ಗನೈಸೇಷನ್ ಸ್ಟ್ರಾಂಗ್ ಮಾಡಬೇಕು. ಅನ್ನ आज कुण कुण आज चार्ज લીધે તો ગણ જવાબદારીથી કામ કરલો, તાલુકા લેવલ કામ કરલો. अब ಇಂಟರ್ನಲ್ ರಿಸರ್ವೇಶನ್ ಡಿಸಿಷನ್ ವೇಗೀಚ ಕಾಂತರಾಜ್ ವರದಿನೂ ಸಬ್ಮಿಟ್ ಆಗಿ ಪತ್ರಕರ್ತರೆಲ್ಲ ಇಲ್ಲ. ಪೆಂಡೋರಾ ಬಾಕ್ಸ್ ಅಂತ ಹೇಳ್ತೀವಿ ನಾವು. ಪೆಂಡೋರಾ ಬಾಕ್ಸ್ ಅಂತ ಬಾಕ್ಸ್ ತೆಗೆದ ಒಳಗೆ ಏನ್ ಸಿಗ್ತದೆ ಗೊತ್ತಿಲ್ಲ ಅಂತ ಪೆಂಡೋರಾ ಬಾಕ್ಸ್ ಓಪನ್ ಆಗಿದೆ. ಹದಿನೇಳನೇ ತಾರೀಕು ಮಂತ್ರಿಮಂಡಲದಲ್ಲೂ ಮಂಡನೆ ಆಗುತ್ತಿದೆ. ಅದರಲ್ಲಿ ಗಣತಿ ಜನಗಣತಿ ಆಗಿ ಬೇರೆ ಬೇರೆ ಒಪಿನಿಯನ್ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು. ನಮ್ದೇನಂದ್ರೆ ನಮ್ಮ ಸಮಾಜದ ಸಮಸ್ಯೆಗಳು. ಇವತ್ತು ಮತ್ತೆ ಸೇಮ್ ವಿನಂತಿ ಕೊಡೋದು, ಈ ಯಾವ್ದು ಚಾಳಿಸ್ ದಾಡ ಬರುವ ನಲವತ್ತು ದಿವಸ ಚಾಳ್ೀಸ್ ಆಡ್ ಆದುಕೊಂಡು ಚಾಳೀಸ್ ದಾಡ್ ಫಾರ್ಟಿ ಡೇಸ್ ಫಸ್ಟ್ ಮೇತಿ ಏಕ್ ಮಿನಾ ತೋಣಿ घणी ಇಂಪಾರ್ಟೆಂಟ್ ದಾಡ್ಸ. ನಾವು ಬ್ಯಾರೆ ಜನಸಂಖ್ಯೆ ನಾವು ಹೋಲಿಕೆ ಮಾಡಲ್ಲ, ನಮ್ಮ ಜನಸಂಖ್ಯೆ ಇದ್ದಿದ್ದನ್ನ ನಾವು ಬಳಸ್ಬೇಕು. आपण कायचा कतचा कूचा ವಸ್ತುಸ್ಥಿತಿ ಇವತ್ತು ಫಿಫ್ಟಿ ಪರ್ಸೆಂಟ್ ಅಲ್ಲ, ಇವತ್ತು ಸೆವೆಂಟಿ ಪರ್ಸೆಂಟ್ ನಮ್ಮ ಜನರು ವಲಸೆ ಹೋಗಿದ್ದಾರೆ. ನಮ್ಮ ಬಿಜಾಪುರ್, ಬಾಗಲಕೋಟ್, ಗುಲ್ಬರ್ಗ, ಮುಂಬೈನಲ್ಲಿ, ಇಡೀ ದೇಶದಲ್ಲಿ, ಇವನ್ ಫಾರಿನ್ ಹೊರದೇಶದಲ್ಲಿ ನಮ್ಮ ಜನ ಜನರಿದ್ದಾರೆ. ಸರ್ಕಾರ ಅರ್ಥ ಮಾಡ್ಕೋಬೇಕು. ನಲ್ವತ್ತು ದಿವಸದಲ್ಲಿ can we get empirical data? ಅದಕ್ಕೆ ನಾವು ನಮ್ಮ ಸಂಘಟನೆಯವರು ಎನ್ ಆರ್ ನಾಯಕರು ನಾನು ವಿನಂತಿ ಮಾಡ್ತಾ ಇದ್ದೇನೆ, ಇದನ್ನು ಬಹಳ ಸೀರಿಯಸ್ ಆಗಿ ತಗೊಳ್ಬೇಕು. ಇದು ಒಂದು ಬೇಸ್ ಲೈನ್ ಫಿಕ್ಸ್ ಆಯ್ತು ಅಂತಂದ್ರೆ ಇದ್ರ ಬೇಸಿಸ್ ಮೇಲೆ ಮುಂದೆ ಎಲ್ಲ ನಮ್ಗೆ ರೆಸಲ್ಯೂಷನ್ ಸಿಗ್ತಾವ. ಇವತ್ತು ಸಂಘಟನೆದವರಿಗೆ ಇವತ್ತೊಂದು ಚಾಲೆಂಜಿಂಗ್ ಕೆಲಸ ಅದ, ತಾವೆಲ್ಲ ಕೆಲಸ ಮಾಡ್ಬೇಕಂತ ವಿನಂತಿ ಮಾಡ್ತೇನೆ. ಅವ आपण भाषा में बातें करूँ છું. भाइयों, आपનું N R Naik Saheb supreme court lawyer sir, first August twenty twenty four Supreme Court judgment आवगो जे पर सिद्धिन पहला मीटिंग हम जो कर्नाटक आपण बंजारा संघेती भवन कीधे आणि जना काय काय केमेल ते एन आर नायकजी वो प्रकारच आज जो कोण इंटरनल रिझोल्युशन रिपोर्ट आमेली. संघटना स्ट्रॉंग होणं, तालुका लेवल होणं, तांडा लेवल होणं, अनबयास काम करणं. आ सारी हिंदुस्थानी में सेवालाल महाराज जय जयकार होईस. मग गेजेवार.
ಹಿರಿಯ ಗೌರವಾಧ್ಯಕ್ಷರಾದ ಶ್ರೀ ಉಮೇಶ್ ಜಾಧವ್ ಅವರೇ, ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಸಿದ್ದನಾಯಕರವರೇ ಹಾಗೂ ಖಜಾಂಚಿಯವರಾದ ಧರ್ಮರಾಜ್ ನಾಯಕ್ ಮತ್ತು ಈ ದಿವಸ ಪದಗ್ರಹಣ ನಮ್ಮ ಸಂಘದ ವತಿಯಿಂದ ನಮ್ಮ ಸಂಘವನ್ನು ಬೆಳೆಸಲಿಕ್ಕೆ ಪದಗ್ರಹಣವನ್ನು ಪಡೆದುಕೊಂಡಂತಹ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೆ, ತಾವು ಮಾಧ್ಯಮದವರಿಗೆ ಮತ್ತು ಮುಂದೆ ಕೂತಂಥ ನಮ್ಮ ಎಲ್ಲ ಬಾಂಧವರಿಗೂ ಮತ್ತು ನಮ್ಮ ಅಕ್ಕ ತಂಗಿಯಂದಿರಿಗೆ, ಈ ಕಾರ್ಯಕ್ರಮ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅನ್ನೋದಕ್ಕೆ ಸರ್ಕಾರದಿಂದ ಏನು ನಮಗೆ ಎಲ್ಲರೂ ಹೇಳ್ತಾ ಇದ್ದರು, ಫಸ್ಟ್ ನಡೆದದ್ದು ಒಳ ಮೀಸಲಾತಿ ಬರ್ತಾ ಇದೆ, ಒಳ ಮೀಸಲಾತಿ ಒಳ ಮೀಸಲಾತಿ ಅಂತ ಇದ್ರು. ಆದರೆ ಅದು ಒಳ ಮೀಸಲಾತಿ ಅಲ್ಲ. ಫಸ್ಟ್ ಲೆಟರ್ ನಾನು ನಮ್ಮ ನಾಗಮೋಹನ್ ದಾಸ್ ಅವರಿಗೆ ಬರೆದೆ, ಸರ್ಕಾರಕ್ಕೆ ಸೆಕ್ರೆಟರಿ ಅವರಿಗೆ ಬರೆದೆ, ಸ್ವಾಮಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಒಳ ಮೀಸಲಾತಿ ಅಂತ ಎಲ್ಲೂ ಒಕ್ಕಣಿಕೆ ಇಲ್ಲ, ತಾವು ದಯವಿಟ್ಟು ಒಳ ಮೀಸಲಾತಿಯನ್ನು ಹೊರಗೆ ತೆಗೆದುಹಾಕಿ ಅಂದಾಗ ಈಗ ನಾಗಮೋಹನ್ ದಾಸ್ ಅವರು ಅದನ್ನ ಎಲ್ಲ ಕೂಲಂಕುಷವಾಗಿ ಓದಿ ಸರ್ಕಾರದ ಗಮನಕ್ಕೆ ತಂದಂತ ಒಕ್ಕಣಿಕೆ ಏನಿದೆ, ಮೊನ್ನೆ ಅವ್ರು ನಲವತ್ತು ದಿವಸ ಯಾಕೆ ಕೊಟ್ಟಿದ್ದಾರೆ, ಯಾವುದಕ್ಕೋಸ್ಕರ ಕೊಟ್ಟಿದ್ದಾರೆ, ಇದನ್ನ ತಮ್ಮ ಮುಂದೆ ನಾನು ಇಡ್ಲಿಕ್ಕೆ ಬಯಸ್ತೇನೆ. ನೋಡಿ, ನಾಗಮೋಹನ್ ದಾಸ್ ಅವರು ಮಧ್ಯಂತರ ವರದಿ ಶಿಫಾರಸು ಮಾಡಿದರು. ಏನೇನು ವರ್ಡ್ ಹಾಕಿದ್ದಾರೆ ನೋಡಿ ಅವರು. ಫಸ್ಟ್ ಮಾಡಿದ್ದು ಪರಿಶಿಷ್ಟ ಜಾತಿಯಲ್ಲಿ ಇರುವ ಉಪಜಾತಿಗಳ ವೈಜ್ಞಾನಿಕ ವರ್ಗೀಕರಣ ಮಾಡಲು ಹೊಸದಾದ ಸಮೀಕ್ಷೆ ನಡೆಸಿ ದತ್ತಾಂಶವನ್ನು ಸಂಗ್ರಹಿಸಬೇಕು. ನೋಡಿ ಹೇಗಿದೆ, ವರ್ಗೀಕರಣ ಮಾಡಲಿಕ್ಕೆ ಜನಸಂಖ್ಯೆಯ ದತ್ತಾಂಶ ಬೇಕಾಗಿದೆ. ಈ ದತ್ತಾಂಶ ಯಾಕೆ ಅವರು ಆ ತರ ಹೇಳಿದ್ರು? ಸೊ ಎರಡು ಆರ್ಟಿಕಲ್ ಆರ್ಟಿಕಲ್ ಹದಿನೈದು ನಾಲ್ಕರ ಪ್ರಕಾರ.
ವತಿಯಿಂದ ಇಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹೊಸ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಇವತ್ತು ಅವರಿಗೆ ಸೆಲೆಕ್ಟ್ ಮಾಡಿ ಅವರಿಗೆ ಇವತ್ತು ಪ್ರಮಾಣ ಪತ್ರ ಕೊಟ್ಟಿದ್ದೀವಿ.
ಮ್ಯಾಗ
ಕರ್ನಾಟಕ ಬಂಜಾರ ಸೇವಾ ಸಂಘ ಭಾಳ ಹಳೆ ಸಂಘ. ಇಲ್ಲಿ ಎಲ್ ಆರ್ ನಾಯಕ್ ಮತ್ತು ಕೆ ಟಿ ರಾಠೋಡ್ ಅವರು ಸ್ಥಾಪನೆ ಮಾಡಿದ ಸಂಘ. ಹೊಸ ಸಂಘಟನೆ ಮಾಡಿ ಇವತ್ತು ಜನರಿಗೆ ಜ ನಮ್ಮ ಸಮಾಜದ ಸಲುವಾಗಿ ಮತ್ತು ದೇಶದ ಸಲುವಾಗಿ ಕೆಲಸ ಮಾಡಲಿಕ್ಕೆ ನಾವೆಲ್ಲ ಮಾತ್ರ ಬಂದಿದ್ದೀವಿ.
ಎಷ್ಟು ಜನ ಕೊಟ್ಟರು ಸರ್ ಪದಾಧಿಕಾರಿಗಳಿಗೆ?
ಈಗಾಗಲೇ ಒಂದು ಇಪ್ಪತ್ತು ಇಪ್ಪತ್ತೈದು ಜನರಿಗೆ ಕೊಟ್ಟಿದ್ದೀವಿ ನಾವು.
ಸರ್, ತಾಲೂಕು ವೈಸ್ ಏನು ಡಿಸ್ಟ್ರಿಕ್ಟ್ ವೈಸ್ ಯಾರು?
ತಾಲೂಕು ವೈಸ್ನೂ ಆಗ್ಯದ, ಡಿಸ್ಟ್ರಿಕ್ಟ್ ವೈಸ್ ಆಗ್ಯದ. ಡಿಸ್ಟ್ರಿಕ್ಟನ್ನು ಕೆಲವು ತಾಲೂಕು ಅಧ್ಯಕ್ಷರು, ಡಿಸ್ಟ್ರಿಕ್ಟ್ ಸೆಕ್ರೆಟರಿ, ಉಪಾಧ್ಯಕ್ಷರಿಗೆ ಕೊಟ್ಟಿದ್ದೀವಿ.
ಇದು ಯಾವಾಗ ಸ್ಥಾಪನೆ ಆಗ್ಯದ ಸರ್?
ಹಾಂ, ಹತ್ತೊಂಬತ್ತು ನೂರ ಅರವತ್ತೆಂಟು ಅರವತ್ತೊಂಬತ್ತು.
ಸಂಘ ಯಾವಾಗ ಸ್ಥಾಪನೆ ಆಗಿದೆ? ಮತ್ತು ಏನೇನು ಬೇಡಿಕೆ ಅದಾವ ಸರ್ ನಿಮ್ಮದು ಸಮಾಜದ?
ಬೇಡಿಕೆಗಳು ಈಗ ಬೇಡಿಕೆಗಳು ಫಿಕ್ಸ್ ಬೇಡಿಕೆಗಳು ಇರಲ್ಲ, ಟೈಮ್ಗಳು ಚೇಂಜ್ ಆದಂಗೆ. ಈಗ ಒಂದೇ ದೊಡ್ಡ ಬೇಡಿಕೆ ಇದೆ, ಇದೇನು ಇಂಟರ್ನಲ್ ರಿಸರ್ವೇಷನ್ ನಡೀತಾ ಇದೆ. ಒಳ್ಳೆಯ ರೀತಿಯಿಂದ ಇವತ್ತು ಯಾರಿಗೆ ಅನ್ಯಾಯ ಆಗಲಾರ್ದಂಗೆ, ಯಾವ ಸಮಾಜಕ್ಕೆ ಅನ್ಯಾಯ ಆಗಲಾರ್ದಂಗೆ ಎಂಫೆರಿಕಲ್ ಡಾಟಾ ಕಲೆಕ್ಟ್ ಮಾಡಿ ತರಾತುರಿಯಲ್ಲಿ ನಿರ್ಣಯ ತೊಗೋಬಾರ್ದು. ಪ್ರತಿಯೊಬ್ಬರಿಗೆ ಗಣನೆಯಲ್ಲಿ ತೊಗೊಂಡು ಇವತ್ತು ಇನ್ ನಮ್ಮ ಪಾಲನ್ನು ಕೊಡಬೇಕಂತೇಳಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಅದು
ಮೀಸಲಾತಿ.
ಬಗ್ಗೆ ಒಂದು
ಮೀಸಲಾತಿ ಇದೇ ಮೀಸಲಾತಿ ಬಗ್ಗೆನೇ ಅದೇ ಒಳ ಇಂಟರ್ನಲ್ ರಿಸರ್ವೇಷನ್ ಕರೆಕ್ಟ್ ಡಾಟಾ ತೊಗೊಂಡು ಮಾಡ್ಬೇಕಂತೇಳಿ ವಿನಂತಿ ಮಾಡ್ತೇವೆ.
ಹಾಂ
ನಮ್ಮ ಬಂಜಾರ ಸಮಾಜದವರು ನಿಮಗೆ ಗೊತ್ತದ, ಬಿಜಾಪುರಲ್ಲಿ, ಬಾಗಲಕೋಟು, ಗುಲ್ಬರ್ಗ, ಯಾದಗಿರಿ, ಬಳ್ಳಾರಿ ಈ ಭಾಗಕ್ಕೆ ನಮ್ಮ ಬಂಜಾರ ಸಮಾಜದವ್ರು ಜಾಸ್ತಿ ಅರ.
ಹಾಂ
Seventy percent, not fifty percent, ಎಪ್ಪತ್ತು ಪರ್ಸೆಂಟ್ ಜನರು ದುಡಿಲಿಕ್ಕೆ ಹೋಗ್ತಾರೆ March, April, May, June, July. ಯಾರಿಗೂ ಇವು ಪ್ರತಿಯೊಬ್ಬರಿಗೆ ಅವ್ರಿಗೆ ಕರೆಸಿ ಅವ್ರನ್ನೂ ಜನಸಂಖ್ಯೆ ತೊಗೊಂಡು ಅದನ್ನು ತೊಗೊಂಡು ಜನಗಣತಿಯಾಗಿ ನಮ್ಮ ಪಾಲು ಕೊಡ್ಬೇಕಂತೇಳಿ ನಮ್ಮ ಡಿಮಾಂಡ್ ಅದು.
ಇದು ಯಾವ್ಯಾವ ಡಿಸ್ಟಿಕ್ ಪದಾಧಿಕಾರಿಗಳನ್ನು ಕೊಟ್ಟಿದ್ದಾರೆ ಸರ್ ಇದು?
ಇವತ್ತು ಮೇನ್ಲಿ ಬಿಜಾಪುರ ಡಿಸ್ಟ್ರಿಕ್ಟ್
ಬಿಜಾಪುರ
ಬಿಜಾಪುರ ಇವತ್ತು ಇಷ್ಟೇ ಸರ್.
ತಾಲೂಕುಗಳು, ಹೌದು.
ಮುಂದೆ
ಮತ್ತು ಅಲ್ಲ, ನೆಕ್ಸ್ಟ್ ಈಗ ಬಾಗಲಕೋಟು ಈಗಾಗಲೇ ಮೂರ್ನಾಲ್ಕು ಡಿಸ್ಟ್ರಿಕ್ಟ್ ಕೊಟ್ಟಿದ್ದಾರೆ, ಎಲ್ಲ ಕಡೆ ಕೊಡ್ಕೊಂಡು ಹೋಗ್ತೀವಿ ನಾವು.
okay sir.
Karnataka all districts, Karnataka all district ಕೊಡ್ತೀವಿ.
ಹ್ಞೂ ಆಲ್ ಎಂಟೈರ್ ಕರ್ನಾಟಕ ಎಲ್ಲ ಜಿಲ್ಲೆಗೆ ಮಾಡೋದು.
Okay sir, thank you.